ಮುಂಜಾನೆಯಿಂದ ಕಸಾನೆ ನಾನ ಹೊಡಿಬೇಕ, ಎಲ್ಲ ನಾನ ಹೊಡಿಬೇಕ. ಈಕಿ ಇದ್ದಾಕಿ ಬುಬುನಿ ಊರ್ ಬಿಬುನಿ ಎರಡ್ ರೊಟ್ಟಿ ಬಿಡ್ತಾಳ, ಮತ್ ಸಮಾಧಾನ ಕುಂತ ಬಿಡ್ತಾಳ ಈಕಿ. ಈಕಿ ದಿದಾದ ಇವ್ ಬರ್ಲಿ, ಇವ್ ಇವ್ನ್ ತೋರಿಸ್ತೇನೆ ಒಂದು ಕರ್ಯಾಂದ ಇಟ್ಟಿಲ್ಲ ಎರಡ್ ಹೆಂಡತಿ ಸಮಾಸ್ತಾನ ಮಗ. ಇವನ್ ಬರ್ಲಿ ಒಂದು ಬುಬುನಿ ಊರ್ ಬುಬುನಿ. ನಂಗ ಕೊರೋನಾ ಬಂದ್ ಎಲ್ಲಿರ್ ನಾನು ಹೋದ್ನಿ ಅಂತಂದ್ರೆ ಶಟ್ಕೊಂಡ ಅವ್ವ ನನಗಂತಿಗೆ ಮತ್ತೊಬ್ಬ ಹೆಂಡತಿ ತಗೊಂಡ್ ಬರ್ತಾನ ಇವ್. ನಾ ಹೋಗಂಗಿಲ್ಲ, ಇವ್ನ್ ತಗೊಂಡ ಹೋಗ್ತೇನೆ, ಈಕಿಗೂ ತಗೊಂಡ ಹೋಗ್ತೇನೆ. ಹ್ಮ್ ನನ್ ಜೀವನನ ಹಾಳು ಮಾಡಿಟ್ಟಾರ, ಬಿಡಂಗಿಲ್ಲ ಇವ್ರಿಗೆ. ಸತ್ರುನು ದೆವ್ವಾಗಿ ಬೆನ್ ಹತ್ತೇನೆ, ದೆವ್ವಾಗಿ ಪ್ರೇತಾತ್ಮ ಆಗಿ ಬೆನ್ ಹತ್ತೇನೆ. ಈಕಿದೇತ್ ಈಕಿದ್ ನೋಡ್ತೇನೆ ಈಕಿದ. ಏ ಬಾರ, ಏ ನನ್ ಗಂಡನ ಎರಡನೇ ಹೆಂಡತಿ ಯವ್ವ ಕಸ ಯಾರು ಹುಡುಗ ಅವ್ರ? ಇದೇನ ರೆಡಿ ಆಗ್ ಕೂತಿಲ್ಲ?
ನನ್ ಗಂಡ ರೆಡಿ ಆಗಂದ್ರ ರೆಡಿ ಆಗಿದ್ದೀನಿ.
ಏನ್ ರೆಡಿ ಆಗ್ತಾನ? ಕಸ ಯಾರು ಹುಡುಗ ಅವ್ರ?
ನೀ ಹೊಡೆಯತಿಯಲ್ಲ
ಮುಂಜಾನೆ ಎರಡ್ ರೊಟ್ಟಿ ಬಿಡದ್ರೆ ಆಯ್ತಾ?
ಆತು, ನನಗೊಂದು ನನ್ ಗಂಡಗೊಂದು.
ಆ ಮತ್ ನಾ ಏನ್ ತಿನ್ಲಿ, ಏನ್ ತಿನ್ಲ?
ನಿನ್ ಕೈ ಇಲ್ಲ, ಕೈ ಇಲ್ಲ, ನನ್ ಕೈಗೆ ನೇಲ್ ಪಾಲಿಶ್ ಎಲ್ಲ ಹಾಳಾಕತ್, ನಾ ಮಾಡಂಗಿಲ್ಲವ ಏನು?
ಕೈ ಇದ್ರೆ ಮತ್ ನಾ ಕಸ ಹುಡುಗಿಲ್ಲ, ನೀ ಹಾದಾಡಂಗಿಲ್ಲ ಅಲ್ಲಿಂದ. ಯವ್ವ ಯವ್ವ ಈಕಿ ನೇಲ್ ಪಾಲಿಶ್
ಹಾ ಅವ್ವ ಹೇಳಿ ಇನ್ನೊಂದ್ಸರಿ ಹೇಳಿ, ಏನಂದಿ?
ಏನಂದೆ ಅಂತಂದ್ರ ಬುಬುನಿ ಊರ್ ಬುಬುನಿ ಕಸ ಯಾರು ಹುಡುಗ ಅವ್ರ, ಬಾಂಡಿ ಯಾರು ತಿಕ್ಕ ಅವ್ರ ಅರಿ.
ಏನಂದಲ್ಲ ಈಗ? ನಾ ಊರ್ ಬುಗ್ನಿ, ನಾ ಊರ್ ಬಗ್ನಿಲ್ಲ, ನನ್ ಗಂಡನ್ ಬುಗ್ನಿ ಅಷ್ಟೇನಾ? ನಾ ಊರ್ ಬುಗ್ನಿ ಅಲ್ಲ ನಾನ, ಗೊತ್ತಿಲ್ಲ ನಿನಗ?
ಹೌದೇನ? ಅದಕ್ಕ ಬಂದಿ ನಾ ಮದ್ವಿ ಮಾಡ್ಕೊಂಡ್ ನಂತರ ಮತ್ತೆ ಎರಡನೇ ಹೆಂಡತಿ ಆಗಿ ಬಂದಿ ನಿನ್ನ ಆಫೀಸರ್ಯಾಗ ಕೆಲ್ಸ ಇಲ್ಲ ಆಫೀಸರ್ಯಾಗ.
ಹಾ, ನೀ ನಾ ಬಂದಿಲ್ಲ, ನಿನ್ ಗಂಡ ಕರ್ಕೊಂಡ್ ಬಂದಾನ. ನೀ ಹಿಂಗ್ ಕಿಡಿಕಿಡಿ ಹಚ್ಚಿರ್ಕ, ನಿನ್ ಕಿ ನೀ ಕಿರಿಕಿರಿ ಹಚ್ಚಿರ್ಕ, ನಿನ್ ಗಂಡ ನನ್ನ ಕರ್ಕೊಂಡ್ ಬಂದಾನ.
ಹೌದು, ನೀ ಸಂಭಾಳ್ಸಕ್ ಬಂದಿ ನಮ್ಗ?
ಹಾ ಇಲ್ಲ, ನೀ ಸಂಭಾಳಿಸಿ ನೋಡಿನಿ, ನೀ ಬಂದಾಗ್ಲಿಂದ ಈಟ ಇದ್ದ, ಈಗ ನೋಡಿ ಈಟ್ ಮಾಡಿದಿನ,
ಅವ್ವ ತ್ರಿಪುರ ಸುಂದರಿ ಅವಂಗ ಉದ್ದ ಮಾಡಿದಿ ಏನ? ಅವಂದು ಉದ್ದ ಮಾಡಿದಿ?
ಎಲ್ಲಾನೇ ಮಾಡೀನಿ, ನೋಡಿಲ್ಲ ನೀನ?
ನಾ ನೋಡಿಲ್ಲವ, ನಾ ಕೈಯ ಹಚ್ಚಿಲ್ಲ.
ನೋಡ್ಬೇಕ್.
ನೀ ಬಂದಾಗಿಂದ ಅಲ್ಲ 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 ನೀ ಬಂದಾಗಿಂದ ಅವಂಗ ನಾ ಹಿಂಗ್ ಮುಚ್ಚಿಲ್ಲ.
ಆ ಅದಕ್ಕೆ ನೀ ನೋಡಲ್ದಕ್ಕ ನನಗ್ ಕರ್ಕೊಂಡ್ ಬಂದಾನವ. ಹಾ
ಹ್ಮ್ ಏನ್
ಬಂದ ನೋಡ ತ್ರಿಪುರ ಸುಂದರ ಬಂದ ನೋಡ, ತ್ರಿಪುರ ಸುಂದರ.
ಏ ಗಂಡದಿನಿ ಗಂಡದಿನಿ ಹಂಗ್ಯಾಕ್
ಏ
ಗಂಡದಿನಿ ಈಕಿಗ್ ತಗೊಂಡ್ ಬಂದು ಇಟ್ಟಿದ್ದಿಲ್ಲ ನನ್ ಹಣೆ ಬರಕ.
ನೋಡ್ ರೀ, ಏನ್ರಿ ಅದು
ಬಡಿ ಹತ್ತಿರಿ ಅದಕ್ಕೆ?
ನೀ ಬಾಯಿ ಮುಸ್ರೆ
ಯಾರ್ದಂತ ಕೇಳ್ಬೇಕು ನಾನು? ತಡಿ ಒಂದಿಟ್ಟು.
ರೀ?
ಹೇಳ, ನೀನ್ ಹೇಳ.
ನೀವ್ ಏನಂತ ಹೇಳಿ ಕರ್ಕೊಂಡ್ ಬಂದಿರ ನನಗಿಲ್ಲಿ?
ಏನ್
ನೀವ್ ಏನಂತ ಹೇಳಿ ಕರ್ಕೊಂಡ್ ಬಂದಿರ ನನಗೆ?
ಅಲ್ಲಿ ತಡಿ
ನಾ ಹೇಳಕ್ಕಿರಿ, ನಾ ಹೇಳಕ್ಕಿರಿ.
ಹಾ, ನೀ ನೀ ನೂರ್ ಹೇಳ್ತಿ ತಡಿ. ಏ ಕಸಬರ್ಗಿ ಎದಕ್ಕದ?
ರೀ ನೋಡ್ರಿ ರೀ, ನಾ ಇರಲ್ಲ ನೋಡ್ರಿ, ನಂಗೆ ಡೈವರ್ಸ್ ಕೊಡ್ರಿ, ನಾ ಹೋಗ್ಬಿಡ್ತೀನಿ ಇಲ್ಲಿ, ನಾ ಇರಂಗಿಲ್ಲ ನೋಡ್ರಿ.
ಕಸ ಕೊಡ್ರಿ, ಡೈವರ್ಸ್ ಕೊಡ್ರಿ, ಡೈವರ್ಸ್ ಕೊಡ್ರಿ, ಡೈವರ್ಸ್ ಕೊಡ್ರಿ.
ಹಾ, ಅದೇ ಬೇಡ, ಸರಿ ಸರಿ ಸರಿ. ಹಾ, ನೀವು ಹೊಟ್ಟೆ ಹಿಂಗೆ ಸುತ್ಕೊಂಡ್ ಕೂತೀರಿ ಇಲ್ಲಿ.
ಆ ತಕಿನ ಹತ್ರನ ಹೋಗ್ರಿ.
ಏನ್ ಸುತ್ಕೊಂಡ್ ಕೂತೀರಿ?
ಕರಿ ಕರಿ
ಮತ್ ನೀವ ಹೇಳಿರಲ್ರಿ ಕರ್ಕೊಂಡ್ ಹೋಗ್ತೇನ, ಮತ್ ಕರಿ ಸಿರಿ ಉಟ್ಕ ಚಂದ ಕಾಂತಿ ಅಂತ ಹೇಳಿ.
ಕರಿ ಸೀರೆ ಉಟ್ಕೊಂಡ
ರೀ ನೀವ್ ಏನ್ ಅಂದಿದ್ರಿ? ರೆಡಿ ಆಗು ರೀಲ್ಸ್ ಮಾಡೋಣ ಅಂತ ಹೇಳಿದ್ರಿಲ್ಲ ನೀವು?
ಏ ನಂಗ್ ಹೇಳಿದಾರ ಅವ್ರ ಕರ್ಕೊಂಡ್ ಹೋಗ್ತೇನ ಅಂತ ಹೇಳಿ.
ಅವ್ರು ನನಗೆ ಹೇಳಿದಾರ
ಏ ಕಪ್ಕೊಂಡ್ರ ನಿಮ್ಮ
ರೀ. ನೀವ್ ಹಿಂಗ್ ಮಾಡಿದ್ರ
ಬರ್ರಾಗ ಕಾಯಿಗೊಳಗಿರ್ಲ ಒಂದೊಂದ. ನೀನು ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ, ಮತ್ತ ನಾನು
ಹೌದ್ರಿ, ಈಕಿ ಎರಡನೇದಕ್ಕಿರಿ.
ನೀ ನನಗೇನ್ ಹೇಳಿ?
ಏ ನೀ ಬಾಯಿ ಮುಚ್ಚ, ನೀ ಎರಡನೇದಕ್ಕಿ,
ನೀ
ಏ
ನೀ ಸುಮ್ಮನಿರ.
ಸುಮ್ನಿರು, ನೀ ಸುಮ್ನಿರು, ನಿನ್ ಗಂಡ ನನ್ ಕರ್ಕೊಂಡ್ ಬರ್ಬೇಕಾದ್ರೆ
ಮೊದಲ ನಾ ಬಂದೇನ,
ಅಬಾ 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 ಬಾಯಿ
ಏನಂತ ಕೇಳ.
ಈ ಮಂದಿ
ಮುಚ್ರೋ ನಿಮ್ಮ ಅವ್ರ.
ಕದ ಕದ ಉರಿ ಅದೈತ್ರ ನಾನು ಹೊಟ್ಯಾಗ.
ಹ್ಮ್ ಇಬ್ಬರು ಸಮ ಸಾಕಾಗ್ಬಿಟ್ಟೈತಿ.
ಹಾ ಹಾ
ನಾನೇ ಎತ್ತಾಗರ ಹೋಲೇನ ಬಿಜಾಪುರ ಗೋಳಗುಂಟ ಮ್ಯಾಗಿಂದ ಬಿದ್ದು ಸಾಯಂಗ ಆಗ್ಬಿಟ್ಟೈತಿ
ಎತ್ತ
ರೀ ಹಂಗ ಅನ್ಬೇಡ್ರಿ.
ನನಗ. ಬಾಯ್ ನೀನು ಒಂದು ವಿಷಯ ಹೇಳ್ತೀನಿ.
ನೋಡ್ರಿ, ಅಕ್ಕಿ ಕರ್ಕೊಂಡ್ ಹೋಗದಿರಿ ನೀವ.
ಹ್ಞೂ
ನೋಡ್ರಿ ಹಿಂಗ ಮಾಡಿರ್ರಿ ಬರೇ. ಏನ್ ಮಾತಾಡೋದ್ ಕರ್ಕೊಂಡ್ ಹೋದ್ ಯಾಂಬಲ್ಲ. ಹ್ಮ್ ನೋಡಕ್ಕೆ ಎಷ್ಟ್ ಚಂದ ಮಾಯ ಮಾಡದ ಹಿಂಗಂತ ಉಮ್ಮ ಕೊಡದಾನಂತ. ಇವ್ ಬರ್ಲಿ ಒಳಗ್, ಹೊರಗ್ ಬರ್ಲಿ ಇವ್ನ ಒಳಗಿಂದ ಇವ್ನ್ ಮಾಡ್ತೇನೆ ನಾನು. ಬರ್ಲಿ ಆ ಊರ್ ಬೊಮ್ಮನಿಂತ ಒಂದ್ ಮನ್ ಕಟ್ಟ ನನ್ ಆಕಿ ಬಂದಾಗಿಂದ ನಾನು ಮುಟ್ಟಿಲ್ಲಿವ. ಹ್ಮ್ ಮತ್ ಇದ್ದಿದ್ದಿದ್ದು ಇಷ್ಟ್ ಮಾಡಿಟ್ಟಾಳಂತ. ಹ್ಮ್ ಈಗ ಬರ್ಲಿ, ಅವಂದ್ ಐತಿ ಅವ್ನ್ ಅವ್ನ್ ಇವತ್ ಚಡ್ಡಿ ಕಳದ ಅವ್ನ್ ಮಾಡಲಿಲ್ಲ ಇವತ್ತೈತೆ ಅವ್ನ್ ರಾತ್ರಿ. ಅವತ್ತು ಅವ್ನ್ ರಾತ್ರಿ ಇವತ್ ಮಾಡ್ಲಿಲ್ಲ ಅಂತಂದ್ರೆ ಐತಿ.
ಬಾಯ್ ಪಟ, ನಾನು ನಿನಗ ಏನು ಹೇಳಿನಿ?
ನೀವು
ಲಗ್ನ ಕರ್ಕೊಂಬರ ಏನು ಹೇಳಿನಿ?
ನೀವೇನು ಹೇಳಿದ್ರಿ ನನಗೆ?
ನಾನು ಹೆಂಡ್ತಿರ್ತಾಳ ಮನ್ಯಾಗ ಆಕಿ.
ಹಾ, ಅವಳು ನಿಮ್ಮ ಹೆಂಡತಿ, ನಾನು ಹಾ ಮತ್ತ ಹೌದು.
ಹಾಂ, ನೀನು ನನ್ನ ಹೆಂಡ್ತಿನ, ಇಬ್ರು ನನ್ನ ಹೆಂಡ್ತಿರ. ಬಾಯ್ ನಿನಗೆ ಹೇಳ್ತೀನಿ, ಆಕಿ ಭಾಳ ಕೆಟ್ಟದಾಳ ಆಕಿ.
ಹಾ ಹೇಳ್ರಿ. ಹಾ
ಆಕಿಗಿಂತ ನೀನೇ ಚಂದ ಅಡ್ಗೆ ಮಾಡ್ತಿ.
ಹೌದಾ?
ಆಕಿ ಒಟ್ಟ ಚಂದ ಮಾಡಂಗಿಲ್ಲ.
ಹಾ
ಆಕಿಗಿಂತ ನನಗೆ ನೀನೇ ಜೋಪಾನ ಮಾಡ್ತಿ, ಚಂದ ತಗೊಂಡು ನೋಡ್ಕೋತೀನಿ.
ಹಾ ಹ್ಞೂ
ಅದಕ್ಕೆ ನಿನಗಿಂತ ಬಂಗಾರ ಸರ ತೊಗೊಂಬಂದು ಹಾಕಿನಿ.
ಹೌದಾ?
ಹ್ಞೂ ಆಕಿ ಮತ್ತು ಆಕಿ ಮುಂದೆ ಎಲ್ಲೋ ತೆಗೆದಿಟ್ಟು ಆಕಿ ಮುಂದೆ ಆಕಿ ಎಲ್ಲಿ ತೆಗೆದಿಡ್ತಾಳ ಆಕಿ.
ಹಾ ಹ್ಞೂ ಹ್ಞೂ ಹ್ಞೂ
ಭಾಳ ಇದಾಳ ಆಕಿ, ಭಾಳ ಕೆಟ್ಟದಾಳ ಆಕಿ,
ಹೊರಗ್ ಬರ್ಲಿ ಒಟ್ಟು ಚೂರು ಹೊರಗ್ ಬರ್ಲಿ. ಅವಂದ ಅವ್ನ್ ಚಡ್ಡಿ ಹರಿದ ಹನ್ನೆರಡು ಮಾಡತ್ತೆ ಅವಂಗ ಬುಬನಿಯಾಗ. ಆ ಬುಬನಿ ಇವ್ ಬುಬನಿಯ ನನ್ ಮುಂದೆ ಅಷ್ಟ ಮಾಯಲೆ ಮಾತಾಡ್ತಾರ. ಮತ್ತ ಒಳಗ್ ಒಳಗಿಂದ ಹೊರಗ್ ಬರ್ಲಿ ಅವ್ರು.
ಭಾಳ ಕೆಟ್ಟದಾಳ ಆಕಿ, ನಿನಗೆ ಗೊತ್ತಿಲ್ಲ.
ಹೌದಾ?
ಗೊತ್ತಿದಂದು ಆಕಿ ಮುಂದೆ ಇದ್ದಾಗ ಬಂಗಾರ ಬಂಗಾರ ತೆಗೆದಿಡಕ್ಕೆ ಹೋಗ್ಬೇಡ.
ಹಾಂ, ಯಾಕ್ರಿ ರೀ ನಮ್ಮ ಅಪ್ಪನ ಮನೆ ತಂದಿದ್ದು ನಾನು?
ತಂದಿ ಯಾರ ತುಡು ಮಾಡ್ತಾಳ.
ಹಾಂ, ಇಲ್ಲ ನಾ ತುಡು ಆದ್ರೆ ನಾ ಕಂಪ್ಲೇಂಟ್ ಮಾಡ್ತೀನಿ.
ಕಂಪ್ಲೇಂಟ್ ಮಾಡಿದ್ರೆ ಯಾರ ಮ್ಯಾಗ ಬರ್ತೈತಿ? ನನ್ನ ಮ್ಯಾಗ ಬರ್ತಿಲ್ಲ.
ನಿಮ್ಮ ಮೇಲೆ ಬರಲ್ಲ, ಅವಳ ಮೇಲೆ ಬರ್ತೈತಿ, ನಿಮ್ಮ ಮೇಲೆ ಯಾಕೆ ಬರ್ತೈತಿ?
ಹ್ಞೂ ಮತ್ತು ಆಕಿ ಗಂಡ ಯಾರು?
ನೀವು ನೀವು
ನಿನ್ನ ಗಂಡ ಯಾರು? ನಿಮ್ಮಿಬ್ಬರು ನೋಡೋ ನಾ ಹಾಕಿಲ್ಲ ನೀ.
ನೀವು ಹೋಗ್ತೀರಿ.
ಮತ್ತು ಕೂತ್ಕೊಂಡು ಆಕಿ ನಿನ್ನ ಬಗ್ಗೆ ಭಾಳ ಕೆಟ್ಟ ಕೆಟ್ಟ
ನೀವು ನಿಜ ಹೇಳ್ರಿ, ನೀವು ಯಾರಿಗೆ ಜಾಸ್ತಿ ಲವ್ ಮಾಡ್ತೀರಂತ ಇವತ್ತು ನಂಗೆ ಪ್ರೂಫ್ ಆಗ್ಬೇಕು ಇವತ್ತು.
ನಿನಗ ನಿನಗೆ ನನ್ನ ಹೆಂಡ್ತಿ ಬಂಗಾರ.
ಹೌದಾ?
ಸ್ವಲ್ಪ ಪಂಚಾಯತಿಗೆ ಹೋಗಿ ಬರ್ತೀನಿ.
ಹಾಂ,
ಅವ ಇವ ಯಾವ ಚೇರ್ಮನ್ ಏನೋ ಸ್ವಲ್ಪ ಕೆಲಸ ಐತೆ ಅಂತ ಹೋಗಿ ಬರ್ತೀನಿ. ಹೋಗ್ತೀನಿ ನೋಡು.
ಜ ಜಲ್ದಿ ಬರ್ರಿ. ನೈಟ್ ಏನು ಊಟ ಮಾಡ್ಬೇಕು ನೀ ಮಾಡ್ಬೇಕಂತ ಹೇಳಿ ಹೋಗ್ರಿ, ನಾ ಅಡುಗೆ ಮಾಡಿರ್ತೀನಿ.
ಎಗ್ ಪಾಪ್ ತೊಗೊಂಬರ್ತೀನಿ ಬರುವಾಗ.
ನೀವೇ ತರ್ತೀರಿ ಅಂದ್ರೆ ಇವತ್ತು ಅಡುಗೆ ಬೇಡ?
ಹ್ಞೂ ಬೇಡ, ಹೋಗಿ ಬರ್ಲ?
ಆ ಚಲೋ ಆತು. ಹಾಂ ಹೋಗಿ, ಬಾಯ್ ಬಾಯ್ ಬಾಯ್.
ಆಯ್ತು, ಬಾಬಾ ಬಾಯ್. ಏ ಕೇಳ ಕೇಳಿಲ್ಲಿ ಇತ್ತ ಒಳ್ಳೆಯರ್ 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 ಒಳ್ಳೆಯರ್.
ಏ ಕೇಳಂಗಿಲ್ರಿ. ಏನ
ನನ್ನ ಹೆಂಡತಿ ಬಂಗಾರಿ. ನಾನು ಹೇಳೋದರ ಕೇಳ್ತೀನಿ.
ಈಗ ಯಾಕ ಬಂಗಾರ ನೆನಪ್ ಬಂತ ನಿಮ್ಗ? ಯಾಕ? ಸರಿ ರೀ, ಆಕಿ ಕರ್ಕೊಂಡ್ ಹೋಗಿದ್ರಲ್ಲ ನಂಗೆ ಒಬ್ಬಕ್ಕಿಗೆ ಬೇಟರಿ.
ಆಕಿ ಆಕೆಲ್ಲ ಆಕಿ ನಿನ್ನ ಬಗ್ಗೆ ಭಾಳ ಕೆಟ್ಟ ಕೆಟ್ಟ ಹೇಳ್ತಾಳ ಆಕಿ.
ಏನ್ ಹೇಳ್ರಿ?
ಆಕಿ ಹಂಗೆ ಮಾಡ್ತಾಳ್ರಿ, ಈಕಿ ಹಿಂಗೆ ಮಾಡ್ತಾಳ್ರಿ ಅಂತೇಳಿ.
ಏನ್ ಮಾಡ್ಯಾಳ್ರಿ? ನಾ ಏನ್ ಮಾಡೀನ್ರಿ? ಆಕಿ ಆಕಿ ಕೇಳಿರಿ ಹೋಗಿರಿ.
ಸುಮ್ಮ ಕುಂದರು.
ಮತ್ತ ಆಕಿ ಯಾಕೆ ಹೇಳ್ತಾಳ್ರಿ ನನ್ ಮ್ಯಾಗ್ಯಾರ?
ಆಕಿಕ್ಕಿಂತ ಅಡಿಗೆ ನೀನ ಭಾಳ ಚಲೋ ಮಾಡ್ತಿ. ನಾನು ಹೆಂಡ್ತಿ ಅಂದ್ರೆ ಎಷ್ಟು ಚಂದ ಗೊತ್ತ ನೋಡಿ.
ಮತ್ತ ಆಕಿ ಬಂದಾಗಿಂದ ಆಕಿಗೆ ಮ
ಮತ್ತು ನೀನು ನೀನು ಎದಕ್ಕೆ ಲಗ್ನ ಆಗಿನಿ ಹೇಳ ನಾನು?
ಹಾ ಹೇಳ್ರಲ್ಲ.
ಎದಕ್ಕಾಗಿ ನೀನು ಎಷ್ಟು ಚಂದ ಇದೆ ಅಂತ ಹೇಳಿ ನೀವು. ಮತ್ತು ಮತ್ತು ಆಕಿ ಬಂಗಾರ ಸಾಮಾನು ನೋಡಿ ಆಗ ಹವಾರತ್ತಿದ್ದಿಲ್ಲಿ ನಿನಗೂ ಮಾಡಿಸಿಟ್ಟಿ ನಾನು.
ನಾಚಿಕೆ ಬರತೈತ್ರಿ. ಹಾ ಹಾ ಯಾವಾಗ್ರಿ?
ಅಲ್ಲಿ ತೆಗೆದಿಟ್ಟು ಬಂದಿ ನಾನು.
ಮತ್ ನಂಗೆ ಯಾವಾಗ ಕೊಡವ್ರಿ? ಆಕಿಗ್ ತಂದ್ ಕೊಟ್ರಿಲ್ರಿ, ಮತ್ ನಂಗೆ ಯಾಕೆ ತಂದ್ ಕೊಟ್ಟಿಲ್ರಿ?
ಅವು ಬಂಗಾರ ನಕಲಿ
ಹಾ ಹೌದ್ರಿ. ಮತ್ತ ಅವಾಗನ ಹೇಳ್ಬೇಕಿಲ್ರಿ ನನಗ್ರಿ ನೀವು.
ನಾನು ಮತ್ತೆ ಆಕಿ ಹೊಯ್ಕೋತಿದ್ಲಿ ಇಲ್ಲು, ಅದಕ್ಕೆ ಸುಮ್ಮನೆ ನಾನು.
ಅಂದ್ರ ಆಕಿ ಹೊಯ್ಕೊಲಿ ಬಡ್ಕೊಲಿ ಆಕಿ ಸಾಯ್ಲಿ ರೀ, ಅದ್ ನಂಗೆ ಸಂಬಂಧ ಇಲ್ರಿ.
ನೀ ಆಕಿ ಸಾಯ್ಲಿ, ಒಟ್ಟು ನೀ ಚಂದ ಇರ್ಬೇಕು ನನಗೆ.
ಹೌದಿಲ್ರಿ.
ನಾ ಆಕಿ ಎದಕ್ಕೆ ಮಾಡ್ಕೊಂಡಿನಿ ಹೇಳ, ನೀ ಹೇಳ.
ಎದಕ್ರಿ? ಆಕಿ ಚಂದ ಅದಾಳ ಅಂತೇಳಿ ಮಾಡಿಸ್ಕೊಂಡ್ ಬಂದ್ರಿ ಆಕಿ.
ಅದಕ್ಕಲ್ಲ, ನನಗೆ ನೀನು ಮನ್ಯಾಗ ಕುಂದಿರ್ಬೇಕು, ನಿನ್ನ ಕಾಲು ಹೊತ್ತಾಕ ಕೈ ಹೊತ್ತಾಕ, ಮತ್ತು ನೀ ಏನಾರ ಅಂಗಡಿ ಪಂಗಡಿ ಕಳ್ಸಿದ್ರೆ ಅಂಗಡಿಗೆ ಹೋಗ್ಬರಕ, ಅದಕ್ಕೆ ನೀನು ಮರಾಣಿಗತಿ ಇರ್ಬೇಕು, ಆಕಿ ನಾಯಿಗತಿ ಇರ್ಬೇಕು.
ಹಾ ರೀ. ಹೌದ್ರಿ, ತಪ್ಪಾತ್ರಿ ನಾನು ಅವಾಗೇನಂದ್ರೆ.
ಹ್ಞೂ ಮತ್ತು ನನ್ನ ಮ್ಯಾಗ ಹಂಗೆ ಮಾಡ್ತೀರನು?
ಅಯ್ಯೋ ಇಲ್ರಿ, ನೀವು ಹಂಗ
ಹ್ಞೂ ಅದು ಪಂಚಾಯತಿಗೆ ಹೋಗಿ ಬರ್ತೀನ ಸ್ವಲ್ಪ.
ನಿಮ್ಮ ಕರ್ದಾರ್ರಿ.
ಅದು ಇದು ಇದನ್ನಿಲ್ಲ ಪಂಚಾಯತ್ಯಾಗ, ಅದಕ್ಕೆ ಸ್ವಲ್ಪ ಸಹಿ ಮಾಡೋದೈತೆ ಅಂತ ಬೇರೆದವ್ರದ್ದು.
ಏ ಹಾಂ
ಅವ ಸಂಗಪ್ಪನ ಮನೆಗೆ ಹೋಗಿ ಸಹಿ ಮಾಡ್ಕೊಂಬರ್ಬೇಕು, ಮನೆ ಉತ್ತಾರಲ್ಲ ಒಂದು.
ಹಾಂ ರೀ. ಹಾಂ ಜಲ್ದಿ ಬರ್ರಿ.
ಹೋಗಿ ಬರ್ತೀನ ಸ್ವಲ್ಪ. ಬರ್ರಿ, ಹೋಗಿ ಬರ್ತೀನಿ.
ಟಾಟಾ ರೀ, ಟಾಟಾ ರೀ.
ಟಾಟಾ, ಜಗಳ ಆಡ್ಬೇಡ್ರಿ.
ಈ ಇಲ್ರಿ ಇಲ್ರಿ. ಅವ್ವ ನನ್ನ ಗಂಡ ಎಷ್ಟು ಶಾನೆ ಐತೆವ, ನನ್ನ ಸಲುವಾಗಿ ನನ್ನ ಕಾಲು ಒತ್ತಾಕ ಕೈ ಒತ್ತಾಕ ಆಕಿ ಕರ್ಕೊಂಡ್ ಬಂದಾನ. ಮತ್ತು ನಾ ಇವನ್ ಜೊತೆನ ಜಗಳ ಮಾಡತ್ತೇನೆ. ಏ ನನ್ನ ಗಂಡ ಭಾಳ ಚಲೋ ಅದಾನ, ಭಾಳ ಚಲೋ ಅದ. ನಾ ಹೋಗಿ ಕೆಲಸ ನೋಡ್ತೇನೆ.
ಏ.
ನಾನು ನನ್ನ ಯಜಮಾನ್ರು, ನಾನು ನನ್ನ ಡಾರ್ಲಿಂಗು, ನನ್ನ ಡಾರ್ಲಿಂಗು ಯಪ್ಪ ಎಷ್ಟು ಮಸ್ತ್ ಅದನ್. ನಂಗೆ ಎಷ್ಟು ಪ್ರೀತಿ ಮಾಡ್ತಾನ, ನನ್ನ ಕೈ ಕಾಲು ಒತ್ತಾಕ ಆಕಿ ಕರ್ಕೊಂಡ್ ಬಂದಾನಂತ. ನಾ ಸುಮ್ಮ ಇವ್ರ ಜೊತೆ ಜಗಳ ಮಾಡೋದನ್. ಏನ ಏನ್ ನುಲಿಯತಿ ಅಂತಂದ್ರ ಮತ್ತೆ ನುಲಿಲ್ದ ಏನ ಮುದ್ದು ಬಂದು ಬೈಕೋಲಿ ಲಬ ಲಬ.
ಏನ್ ಇಷ್ಟೊಂದು ನುಲಿಯತಿಲ್ಲ ಯಾಕೆ? ಯಾಕೆ ಏನಾತ? ಏನ್ ಮಾಡಿದ್ರಿ ಇಬ್ರು?
ಏನಾತ ಏನ್ ನಿಂದ್ ಗೊತ್ತೈತಿ ಹೋಗ ನನಗ.
ನಂಗೂ ನಿನ್ ಗೊತ್ತೈತಿ ಎಲ್ಲ.
ಏನ್ ಗೊತ್ತೈತಿ ನಂದೇನ್ ನಿಂಗ್ ಗೊತ್ತೈತಿ?
ನನ್ ಗಂಡ ಎಲ್ಲ ಹೇಳ ನಿನ್ ಬಗ್ಗೆ, ಏನ್ ಹೇಳ್ಯಾನ ಅಂತ.
ನನಗೂ ಹೇಳ್ದ ನನ್ನ ಗಂಡ ಎಲ್ಲ ಹೇಳ್ದ ನಿನ್ನ ಮುಂದ.
ಹೌದ್ ಹೌದು, ಏನ್ ಹೇಳ್ಯಾನ?
ಹಾ ಏನ್ ಹೇಳ ನಿಂಗೇನ್ ಹೇಳ ನಿಂಗೇನ್ ಹೇಳ್ದ ನಿಂಗೆ ನಿಂಗೆ ಎದಕ್ ತಗೊಂಡ್ ಬಂದ ನನ್ಗೆ ಗೊತ್ತೈತಿಲ್ಲ?
ಏನ್ ನಿಂಗೇನ್ ನೀ ಹೇಳ ಫಸ್ಟ್, ನಿಂಗೇನ್ ಹೇಳ್ದೆ ನನ್ ಗಂಡ? ಹಾ, ಎದಕ್ ಬಂದಾನ?
ಎದಕ್ ತಗೊಂಡ್ ಬಂದ? ಏ ಇರ್ಲಿ ಬೇಡ ಹೋಗ, ಇರ್ಲಿ ಬೇಡ ಹೋಗ.
ನಿನಗೂ ಎದಕ್ ತಂದಾನ ಗೊತ್ತದ? ನನ್ ಗಂಡ ಏನ್ ಹೇಳ್ದ ಗೊತ್ತಾ?
ಏ ಅವ್ ಮೊದಲ್ ನನ್ನ ಗಂಡ, ಮೊದಲ್ ನನ್ನ ಗಂಡ.
ಏ ನನ್ ಗಂಡ ಏನ್ ಹೇಳ, ಆಕಿ ನೋಡಕ್ ಅಷ್ಟೇ ಬೆಳ್ಳುಗದಳ ತೆಳ್ಳುಗದಳ ಅಷ್ಟೇ ಬಿಟ್ರ ಆಕಿನ ಕೈ ಏನೇನೋ ಆಗಲ್ಲ.
ಹೌದ್
ಕುಂತರು ಹೇಳಕ್ ಬರಲ್ಲ, ಎದ್ರು ಕೂಡಕ್ ಬರಲ್ಲ.
ಹೌದೌದ್ ಅದಕ್
ನೀ ಮೈ ಕೈ ತುಂಬ್ಕೊಂಡ್ ಚಂದದಿ ಎಲ್ಲಾ ಮಸ್ತ್ ಅದಿ ಅಂತ ಹೇಳ್ಬಿಟ್ಟು ನನ್ ಗಂಡ ನಂಗ್ ತಕೊಂಡ್ ಬಂದ ಗೊತ್ತದ ನಿನಗ?
ಅವ್ವ ಸುರಸುಂದರ ಹಂಗೆ ನಡ.
ಹಾ, ಏ ಯಾರಿಗ್ ಉಳಿದಿನ?
ಥೂ
ಯಾರಿಗ್ ನನಗೆ ಯಾಕೆ ಉಗುಳ್ದಿ?
ನಿನಗ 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 ಏನ್ ನನ್ ಗಂಡ ಏನಂದ ನಂಗೆ ಗೊತ್ತಿತ್ತು ಹೋಗ ನೀ ಮತ್ತೆ.
ನೀ ನನಗೆ ಯಾಕೆ ಉಗುಳ್ದಿ? ನೀ ನನಗೆ ಯಾಕೆ ಉಗುಳ್ದಿ? ಏನ್ ಹೇಳಲಿ? ನೀ ಯಾಕೆ ಉಗುಳ್ದಿ?
ನಾ ಯಾಕೆ ಹೇಳಿ, ನಾ ಯಾಕೆ ಹೇಳಿ?
ನೀ ಯಾಕೆ ಉಗುಳ್ದಿ?
ನನ್ ಗಂಡ ನನ್ ಮಾತ ನಿನಗೆ ಯಾಕೆ ಹೇಳ್ಬೇಕು?
ನೀ ಯಾಕೆ ಉಗುಳ್ದಿ?
ನಾ ನೀ ಯಾವಕ್ಕಿ ಕೇಳಾಕಿ? ನನ್ ಗಂಡ ಅಷ್ಟೇ ಹೇಳಾಕಿ.
ನಾನ್ ಯಾವಾಗ ಈ ಮನಿ ಮಾಲತ್ತಿದ್ದೀನಿ ನಾನು.
ಹಾ ನೀ ಯಾವಾಗ? ಏ ನಾ ಮೊದಲು ಬಂದಾನ, ಇದೆಲ್ಲ ಆಸ್ತಿ ನನ್ ಮೇಲೆ ಮಾಡ್ತೇನೆ, ನನ್ನ ಹೆಸರು ಮೇಲೆ ಮಾಡ್ತೇನೆ ಅಂತಂದಾನ.
ಏ ತೋರ್ಸು, ಒಂದ್ ಪಿನ್ನರ ಮಾಡಿ ನಿನ್ನ ಹೆಸರು ಮೇಲೆ ತೋರ್ಸು ನನಗ.
ಏನ್ ತೋರಿಸ್ಲಿ? ಹಾ ಹೋಗ, ನಿಂಗೆ ನಿಂಗೆ ಎದಕ್ ತಂದ ನಂಗೆ ಗೊತ್ತಿತ್ತು ಹೋಗ. ನಂಗೆ ನನ್ ಗಂಡ ಹೇಳಿದಾನ.
ನನಗೂ ಹೇಳೋಣ ನಿನ್ ಬಗ್ಗೆ ಎಲ್ಲ. ಇಷ್ಟೊಂದು ಇದು ಮಾಡಬೇಡ ನೀನ್, ಆಯ್ತಾ? ಹಾ, ಇಷ್ಟೊಂದು ಹಾರಾಡ್ಬೇಡ ನನ್ ಮೇಲೆ.
ಏನ ಏನ್ ಹೇಳ?
ನಿನ್ ಬಗ್ಗೆ ಎಲ್ಲ ನನಗೆ ಗೊತ್ತದ.
ಏನಿಲ್ಲ ಏನಿಲ್ಲ. ನಂಗ ಅವ್ ಎದಕ್ಕ ನನ್ ತಂದ ಗೊತ್ತೈತಿ ನಿಂಗ?
ಬರ್ಲಿ ಈಗ, ಅವ ಹೋಗ್ಯಾನಲ್ಲ ಹೊರಗ್ ಬರ್ಲಿ ಈಗ.
ಎದಕ್ಕ ಗೊತ್ತೈತಿ ನಿನಗ?
ಹಾ, ಎದಕ್ ಬಂದಾನ? ಎದಕ್ ತಂದಾನ?
ನನ್ ಕೈ ಕಾಲು ಒತ್ತಾಕ ಮಾಡಾಕ ಅಡಿಗಿದು ಮಾಡಾಕ ತಗೊಂಡ್ ಬಂದ, ನನ್ ಸೇವೆ ಮಾಡಾಕ ನಿಂಗ್ ತಗೊಂಡ್ ಬಂದ.
ನಿಂದು ಜಲ್ದಿ ಅವಂದೇ ಕೈಕಾಲು ಒತ್ತಿಲ್ಲ, ನಾನು ನಿಂದು ಕೈಕಾಲು ಒತ್ತೀನಿ. ಅದು ನಿನಗ ಆಯ್ತು ಸ್ವಲ್ಪ.
ಏನೈತಿ ಏನೈತಿ?
ಹಾ ಆಯ್ತು,
ಹಂಗ ನನವ ಹಂಗ ನನವ ಇದು ನನ್ ನನ್ ಸಲ ಇಲ್ಲದ, ಇದು ನಂದು ಸರ, ಇದು ನಂದು ಸರ ನಿಂಗ್ ಕೊಟ್ಟಿದಾನ, ನಂಗೂ ಮಾಡಿಟ್ಟಿದಾನ.
ಹೌದು, ಹಿಂಗೆ ಅದಾನ. ಹಾ, ಏ ನಂದದ ಇದು, ನಂದದ ಇದು.
ಆಯ್ತು ತಂದ ತೋರಿಸ್ತಾನ.
ಹಾ, ತಂದ್ ತೋರ್ಸು, ತಂದ್ ತೋರ್ಸು. ನಾ ಇವತ್ತು ಹಾಕೊಂಡ್ ಮೆರಿಯತ್ತೀನಿ, ನೀ ಹಾಕೊಂಡ್ ತೋರ್ಸು ನೋಡೋಣ.
ಈಗ ಸಣ್ಣ ಸಣ್ಣ ಎರಡು ಮಾಡಿ ಹಾಕಿದಾನ.
ಗೊತ್ತದ ನನಗ?
ಇವೆಲ್ಲ ಡೂಪ್ಲಿಕೇಟ್ ಅದಾವ, ಡೂಪ್ಲಿಕೇಟ್.
ಡೂಪ್ಲಿಕೇಟ್ ಅದ ನಡಿ ಬರ್ಕ ತಗೊಂಡ್ ಹೋಗೋಣ ಅಂತ ತೋರಿಸ್ಬೇಕು ಅಂತ.
ಹಾ, ಡೂಪ್ಲಿಕೇಟ್ ಅದಾವ ಎಲ್ಲ. ಕೈಯಾಗಿನ ಇದು ಮನೆಗೆ ಎಲ್ಲಾ ಡೂಪ್ಲಿಕೇಟ್.
ಹೌದ್ ಹೌದು, ಡೂಪ್ಲಿಕೇಟ್ ನಮ್ಮ ಮನ್ಯಾಗ ಕಲ್ಸಿಲ್ಲ ಹಾಕಮಲ್ಲ.
ನಾ ನಾ ನಂದ ಏ ನೀ ಮುಟ್ಬೇಡ, ನೀ ಮುಟ್ಟ.
ನೀ ಮನ್ಯಾಗ ಹೇಳಿರ್ಬೇಕು ನೋಡು, ನಿನ್ ಕಿವಿ ಜಲ್ದಿ ಎದ್ದು ಬೀಳಲ್ಲ ಇಲ್ಲಿ. ಹಾ ಬರ್ಲಿ ಸುಮ್ಮನಿರು.
ಯಾಕ?
ನಾವಿಬ್ರು ಕಚ್ಚಾಡೋದ್ ಬೇಡ, ನಾವಿಬ್ರು ಅವನ ಸಲ ಜಗಳ ಆಡತ್ತೀವಿ.
ಹಾ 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 ಅವ ಬರ್ಲಿ, ಅವ ಬರ್ಲಿ.
ಆ ಈಗ ಅವ ಬರ್ಲಿ, ಅವ ಬರ್ಲಿ ನೋಡಮ್ಮ.
ಹಾ,
ಅವ ಬಂದ ಮೇಲ ಅವ ಬರ್ಲಿ, ಅವ ಬರ್ವರೆಗೆ ನುಂಗ್ರಿ ಅವನ್.
ಇವತ್ತೇನ ಡಿಸಿಷನ್ ಮಾಡಾಕ ಬೇಕಾವ ಅವ ಡಿಸಿ.
ಆತು, ಇವತ್ತು ಏನ್ ಫೈನಲ್?
ಹಾ ಹಾ,
ನಿನ್ ಕಡೆನ ಇರ್ಬೇಕು ಒಂದು, ಇಲ್ಲ ನನ್ ಕಡೆನ ಇರ್ಬೇಕು ಒಂದು.
ಇಲ್ಲ, ಈ ಒಂದ್ ನೀ ಮನಿ ಬಿಟ್ಟು ಹೋಗ್ಬೇಕು, ನಾ ಹೋಗಂಗಿಲ್ಲ.
ನಾ ನಾ ಯಾಕೆ ಹೋಗ್ಲಿ?
ನೀ ಹೋಗ್ಬೇಕು, ನೀ ಹೋಗ್.
ಇವತ್ತು ಇಬ್ಬರದಾಗ ಯಾರಿದ್ರ ಒಂದ್ ಮನೆ ಆಗ್ಬೇಕು.
ಅವ ಬರ್ಲಿ, ಅವ ಬರ್ಲಿ, ಬರ್.
ಬರ್ಲಿ ಬರ್ಲಿ ಇವತ್ತು.
ಹಾ, ನೋಡಿದ್ರೆ ಸೌಂಡ್ ಒಂದು ಜೋರು ಬರತೈತಿ. ಏನು ನನಗೆ ಇವತ್ತು ಹೋಳ್ಗೆ ಊಟಕ್ಕೆ ಆದಂಗೆ ಐತಪ್ಪ. ಅದ್ರಾಗ ಒಂದು ತಲೆ ಕೆಡುತ್ತಂದು ಜಗಳ ಆಡ್ಬಾರ್ದು ಅಂತೇಳಿ ಆಕಿಗೊಂದು ಈಕಿಗೊಂದು ಹೇಳಿ ಬಂದ್ಬಿಟ್ಟೀನಿ. ತಲೆ ಕೆಟ್ಟು ಬಿಟ್ಟೈತಿ. ಹೆಂಗಾರ ಮಾಡಿ ಒಂದು ಹಾಡು ಹಾಡಿ ಸಿಬ್ಬರು ಮ್ಯಾನೇಜ್ಮೆಂಟ್. ಲಾ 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 ಲಾ. ಅತ್ಲಾಗಿ ಆ ಹುಡುಗಿ, ಇತ್ಲಾಗಿ ಈ ಹುಡುಗಿ ಯಾವತ್ತು ಇರಬಾರ್ದು ರೀ. ಆ ನಿಮ್ಮಿಬ್ಬರಿಗೆ ಏನಾಯ್ತು ಹೇಳ್ರಿ?
ಈಗೇನು ಆಗ ಆಯ್ತರಿ?
ಇವಾಗ ನಿಮ್ದೈತ್ರಿ.
ಕೈಯ ಸ್ವಲ್ಪ ಬಿಡ್ರಿ ಹುಡುಗಿಯರ, ಡಾರ್ಲಿಂಗ್ಗಳ, ನಾನು ಏನ್ ಬಂಗಾರಗಳು ನೋಡ.
ಹೌದು ಅನ್ನದ ಬರ್ರಿ.
ಹೌದ್ರಿ ರೀ
ಅಯ್ಯೋ ಕಿತಾಪತಿ ಮಾರಾಯ, ಏನೇನ್ ಹೇಳದಲ್ಲ?
ರೀ ರೀ ಇವಾಗ ಅವಳ ಮುಂದೆ ಏನ್ ಹೇಳಿದಿರಿ, ನನ್ ಮುಂದೆ ಏನ್ ಹೇಳಿದಿರಿ ಕೇಳ್ರಿ.
ಹ್ಮ್ ಹೇ, ಕದ್ದು ಮುಚ್ಚಿ ಹಾಲು ಕುಡ್ದಿದ್ ಬೇಕೆ ಅಂದ್ರೆ ಹೇಳ್ತೈತಿ.
ನಾನು ಬಹಳ ಇದಾಗಿ ಮಾತಾಡತ್ತೀನಿ ನಿನಗ್. ನಾನು ಮರ್ಯಾದೆ ಕೊಡತ್ತೀನಿ, ಮರ್ಯಾದೆ ಇಟ್ಕೋ.
ಇರೋದ್ ಇಷ್ಟ ಇದೆ, ಇಷ್ಟ ಕಿತಾಪತಿ ಮಾಡ್ತೀನಿ. ಅಕ್ಕಿ ಮುಂದ ನಂದ, ನಂದ ಮುಂದ ಅಕ್ಕಿ ಮುಂದ ಹೇಳ್ತಿ.
ಅಲ್ಲ, ಇಟ್ಟಿದ್ದಂದ್ರೆ ಇನ್ನ ಏನೇನ್ ಮಾಡ್ತಿದ್ದ ನೀನ?
ತಡಿ ತಡಿ,
ಹಾ, ಇನ್ನು ಎಷ್ಟ್ ಎಲ್ಲ ಎಷ್ಟು ಜನ ಹಾಕಿದೆ?
ಬಡಿಸ್ಕೋತೀನಿ. ಏ, ಬಡಿಸ್ಕೋತೀನಿ. ಕದ ಬಿಡ್ರಿ ನಿಮ್ಮ ಅವ್ರ. ಮತ್ತು ಕೈ ಬಿಡ್ರಿ.
ನೀನು ಬಾವ, ನನ್ನ ಹೋಳ ತಗೊಂಡ್ ಹೋಗು.
ಅವ್ವ, ಕೈ ಬಿಡ್ರಿ.
ನೀನು ಬಾವ, ನೀನು ಇನ್ನ ಮಾಡ್ತಿ ಮಾಡ್ತಿ.
ಹಾ?
ಇಲ್ಲ ನಿಮ್ಮ
ಹಾಕ ಬಾಗ್ಲ, ಬಾಗ್ಲ ಹಾಕ್ಬಿಡ್ತೇನೆ, ಬಾಗ್ಲ ಹಾಕ್ಬಿಡ್ತೇನೆ ಮಗನ.
ಕೈ ಬಿಡ.